ಐದು ವರ್ಷ ಕಾಡಲ್ಲೇ ಇದ್ದೆ ನಾನು, ಒಂದು ಗವಿನಲ್ಲಿದ್ದೆ, ಬೆಟ್ಟದಲ್ಲಿದ್ದೆ.
ಹ್ಮ್ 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 ಹ್ಮ್
ಅಲ್ಲಿ ಒಂದು ಐದು ವರ್ಷ ಪ್ರಾಕ್ಟೀಸಸ್ ಮಾಡ್ತಾ ಮಾಡ್ತಾ ಮತ್ತೆ ನಾನು ಒಬ್ರು ಗುರು ಮುಖಾಂತರ ಅಘೋರಿಸಮ್ ಪ್ರಾಕ್ಟೀಸಸ್, ಸ್ಮಶಾನ ಸಾಧನೆ ಎಲ್ಲ ನನಗೆ ಇಲ್ಲೇ ಪ್ರಾಕ್ಟೀಸ್ ಆಗಿತ್ತು.
ಹ್ಮ್ ಹ್ಮ್
ಆಗ ಸ್ಮಶಾನ ಸಾಧನೆ ಎಲ್ಲ ಆದಮೇಲೆ ಕಾಶಿನಲ್ಲಿ ಏನು ಸಾಧನೆಗಳಿರ್ತವೆ, ಕಾಶಿನಲ್ಲಿ ಅಘೋರಿಗಳದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ, ಘಾಟ್ಗಳಲ್ಲೆಲ್ಲ ಅಘೋರಿಗಳಿರ್ತಾರೆ ಅಂತ ಹೇಳಿ ಕಾಶಿಗೆ ಹುಡ್ಕೊಂಡು ಹೋಗಿದ್ದೆ.
ಹ್ಮ್ ರಾತ್ರಿ ಎಲ್ಲ ಅಲ್ಲೇ ಇರ್ತಾರ? ರಾತ್ರಿ ಎಲ್ಲ ಅಲ್ಲೇ ಮಲಗ್ತಾರ? ಅವರ ಆಚರಣೆ ಹೇಗಿರುತ್ತೆ?
ಅಘೋರ ಸಾಧನೆಗಳಲ್ಲಿ ಶಿವ ಸಾಧನೆ, ಸ್ಮಶಾನ ಸಾಧನೆ, ಶವ ಸಾಧನೆ ಅಂತ ಇರುತ್ತೆ.
ಹ್ಮ್ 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 ಓಕೆ.
ಮೊದಲು ಶಿವ ಸಾಧನೆ ಮಾಡ್ತೀವಿ, ಮತ್ತು ಶಿವ ಸಾಧನೆ ಆದಮೇಲೆ ಶವ ಸಾಧನೆಗೆ ಹೋಗ್ತೀವಿ.
ಹ್ಮ್
ಶವ ಸಾಧನೆ ಮಾಡಿದಾದ್ಮೇಲೆ ಸ್ಮಶಾನ ಸಾಧನೆ. ಶವ ಸಾಧನೆ ಮಾಡಬೇಕಾದ್ರೆ ಸ್ಮಶಾನದಲ್ಲೇ ಕೂತ್ಕೋಬೇಕಾಗತ್ತೆ. ಇಡೀ ರಾತ್ರಿ ಪೂರ್ತಿ ಅಲ್ಲಿ ಸ್ಮಶಾನದಲ್ಲಿ ಕೂತು ಅಲ್ಲಿ ನಾವು ಅನುಷ್ಠಾನ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅನುಷ್ಠಾನ ಮಾಡಿ ಆದಮೇಲೆ ಬೆಳಗ್ಗೆ ಬೆಳಗಿನ ಜಾವ ಅನ್ನೋ ಸಮಯದಲ್ಲಿ ಅಲ್ಲಿಂದ ಆಚೆ ಬರ್ತೀವಿ.
ಹ್ಮ್
ಕೆಲವು ಇಲ್ಲಿ ನಮ್ಮ ದಕ್ಷಿಣ ಭಾಗದಲ್ಲಿ ನಾವು ಸ್ಮಶಾನದಿಂದ ಅಲ್ಲೇ ಉಳ್ಕೊಳಕ್ ಆಗೋದಕ್ಕೆ ವ್ಯವಸ್ಥೆ ಇಲ್ಲ, ಮತ್ತು ಅವಕಾಶನೂ ಇಲ್ಲದೆ ಇರೋದ್ರಿಂದ ನಾವೆಲ್ಲ ಆಚೆ ಬರ್ತೀವಿ.
ಹ್ಮ್ ಹ್ಮ್ ಓಕೆ.
ನಾವು ನಾರ್ತ್ಗೆ ಹೋದಾಗ, ಕಾಶಿ ಘಾಟ್ಗೆ ಹೋದಾಗ, ಈಗ ಮಣಿಕರ್ಣಿಕಾ ಘಾಟ್ ಆಗಿರ್ಬೋದು, ಹರಿಶ್ಚಂದ್ರ ಘಾಟ್ ಆಗಿರ್ಬೋದು, ಇಲ್ಲೆಲ್ಲ ನಮ್ಗೆ ಅಲ್ಲೇ ಉಳ್ಕೊಳ್ಳೋದಿಕ್ಕೆ ಮತ್ತು ಅಲ್ಲೇ ಸಾಧನೆ ಮಾಡೋದಿಕ್ಕೆ ಎಲ್ಲ ಅನುಕೂಲಗಳು ಅಲ್ಲಿರ್ತವೆ.
ಹ್ಮ್ ಹ್ಮ್
ಮತ್ತು ಅಲ್ಲಿ ಸಾಧನೆ ಮಾಡೋಕೆ ಅಲ್ಲೇ ಕೂರ್ಲೇಬೇಕು ನಾವು. ಸೊ ಅಲ್ಲಿದ್ದಾಗ ಪ್ರತಿದಿನ ಅಲ್ಲೇ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಪ್ರತಿದಿನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇ ಸ್ಮಶಾನದಲ್ಲೇ ಕೂತ್ಕೊಂಡು ಸಾಧನೆ ಮಾಡ್ತಾ ಇರ್ತೀವಿ.